ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಇಂದು ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯಿಂದ ರಾಜ್ಯಾಧ್ಯಕ್ಷರಾದ ಬಾಬಾ ಹಾಗೂ ಜಿಲ್ಲಾ ಉಸ್ತುವಾರಿಯಾದ ಸೈಯದ್ ಅಸ್ಗರ್ ರವರ ನೇತೃತ್ವದಲ್ಲಿ ನೂತನವಾಗಿ ಜಿಲ್ಲಾಧ್ಯಕ್ಷ ದರ್ಶನ್ ರವರನ್ನ ಆಯ್ಕೆ ಮಾಡಲಾಯಿತು. ಈ ವೇಳೆ ಜಿಲ್ಲಾ ಉಪಾಧ್ಯಕ್ಷರಾದ ತಮ್ಮಯ್ಯ, ದೇವರಾಜ್, ಮೆಹಬೂಬ್ ಜಾನ್, ಮೆಹಬೂಬ್ ಗೌಸ್ಪೀರ್, ದಾದಾಪೀರ್, ಸುಬ್ರಹ್ಮಣ್ಯ, ಅಸಾದುಲ್ಲಾ, ಶಾವೇಜ್, ನಗರಾಧ್ಯಕ್ಷ ಖದೀರ್ ಅಹಮದ್, ಮಂಜುನಾಥ್, ಆಜಂ, ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ತಾಲ್ಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಉಪಸ್ಥಿತರಿದ್ದರು. ವರದಿ ದಾದಾಪೀರ್, Tumkur. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸಂಚಾಲಕರಾಗಿದ್ದಾರೆ. ನಗರಕ್ಕೆ ಸಂಘಟನೆ ಮಾಡ್ತೀವಿ ಅಂತ ಇವತ್ತಿನ ದಿವಸ ಬಂದಿದ್ದಾರೆ. ಜಿಲ್ಲಾಧ್ಯಕ್ಷರು ಮುಖಾಂತರದಲ್ಲಿ, ಬಾಬಾ ಸಾರ ಮುಖಾಂತರದಲ್ಲಿ ನಮ್ಮ ಕಾಂಗ್ರೆಸ್ ಇದು ಸಂಘಟನೆ ಏನ್ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ಏನಿದೆ, ನಮ್ಮ ರಾಜ್ಯ, ಜಿಲ್ಲೆ, ತಾಲೂಕು ಕಾರ್ಯಕರ್ತರು ಅವರು ಒಂದು ಅಧ್ಯಕ್ಷತೆಯಲ್ಲಿ ಪ್ರತಿಯೊಂದು ಮುಖಂಡರ ಕಡೆಯಿಂದ ಇವತ್ತಿನ ದಿವಸ ಸೇರ್ಪಡೆ ಆಗ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕರು ಬಾಬಾ ಅವ್ರು ಮಾತಾಡ್ತಿರೋದು. ಈ ಮ- ಈ ಭಾನುವಾರ ಇಪ್ಪತ್ತನೇ ತಾರೀಕು ಇವತ್ತಿನ ದಿವಸ ದರ್ಶನ್ ಅವರಿಗೆ ಜಿಲ್ಲಾಧ್ಯಕ್ಷರು ಮಾಡಿದೀವಿ ನಾವು. ಮುಂದಿನ ದಿನಗಳಲ್ಲಿ ಇಡೀ ಜಿಲ್ಲೆ ಉಸ್ತುವಾರಿ ಅವ್ರು ಕೊಟ್ಟಿದೀವಿ, ಅವ್ರು ನಡೆಸ್ಕೊಂಡು ಹೋಗ್ತಾರೆ ಅಂತ ಹೇಳಿ ಈ ದಿವಸ ನಮ್ಗೆ ಅವ್ರ ಮೇಲೆ ನಂಬಿಕೆ ಇದೆ. ಈಗ ಅವ್ರಿಗೆ ತಕ್ಷಣ ಈಗ ಪೋಸ್ಟಿಂಗ್ ಬರ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯಿಂದ ನಾ ಎಲ್ಲರ ಒಮ್ಮತದಿಂದ, ರಾಜ್ಯ ಕಮಿಟಿ ಮತ್ತು ಜಿಲ್ಲಾ ಕಮಿಟಿಗಳ ಒಮ್ಮತದಿಂದ ನಾವೆಲ್ಲರೂ ಸೇರಿ ಇವತ್ತಿನ ದಿನ ಅಧಿಕೃತವಾಗಿ ಆ ದರ್ಶನ್ ಅವ್ರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿದೀವಿ. ಇನ್ ಮುಂದೆ ಜಿಲ್ಲೆಯಲ್ಲಿ ದರ್ಶನ್ ಅವರು ಜಿಲ್ಲಾಧ್ಯಕ್ಷರಾಗಿ ಒಳ್ಳೊಳ್ಳೆ ಕೆಲಸಗಳು ಮಾಡ್ಲಿ. ಅವ್ರ ನೇತೃತ್ವದಲ್ಲಿ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ಜಿಲ್ಲೆಯಲ್ಲಿ ಹೆಸರು ಮಾಡ್ಲಿ. ಪ್ರತಿಯೊಂದು ತಾಲೂಕುಗಳಲ್ಲಿ ಕಾರ್ಯಕರ್ತರು, ಆ ಕಾ- ತಾಲೂಕು ಅಧ್ಯಕ್ಷರುಗಳು, ಹೋಬಳಿ ಅಧ್ಯಕ್ಷರು ಮತ್ತು ನಗರ ಅಧ್ಯಕ್ಷರು, ನಗರಾಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಮೂವತ್ತೈದು ವಾರ್ಡುಗಳಲ್ಲಿ ಸಂಘಟನೆಗರೆಲ್ಲ ಸೇರಿ ಬಲಪಡಿಸ್ಲಿ. ಇನ್ ಮುಂದೆ ನಾವು ದರ್ಶನ್ಗೆ ರಾಜ್ಯ ಕಮಿಟಿಯಿಂದ ಯಾವುದೇ ಒಂದು ಏ, ಸಮಯ ಸ- ಸಮಯದಲ್ಲಿ ಏನೇ ಒಂದು ಸಮಸ್ಯೆ ಇದ್ದಲ್ಲಿ ನಾವೆಲ್ಲ ಸೇರಿ ಕೈ ಜೋಡಿಸ್ತೀವಿ. ಆ ತಾಯಿ ಭುವನೇಶ್ವರಿ ಆ ದರ್ಶನ್ ಅವ್ರಿಗೆ ಒಳ್ಳೆ ಕೆಲಸ ಮಾಡೋ ಶಕ್ತಿ ಕೊಡ್ಲಿ. ದರ್ಶನ್ ಅವ್ರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಹೆಚ್ಚು ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ಬೆಳೀಲಿ ಅಂತ ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆಯ ಆ, ನಮ್ಮ ಬಾಬಾ ಸರ್ ರಾಜ್ಯ ಅಧ್ಯಕ್ಷರಾದ ನೇತೃತ್ವದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಆಗಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ.
ದೇವರಾಜ್, ಬೇಗ ಬರ್ಕೊಂಡ್ ಬಂದ್ಬಿಡು.
ಹಾಗೂ ಎಲ್ಲಾ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು, ರಾಜ್ಯ ಕಮಿಟಿಯಲ್ಲಿರೋ ರಾಜ್ಯ ಕಾರ್ಯದರ್ಶಿಗಳು ಎಲ್ಲರಿಗೂ ನನ್ನ ಧನ್ಯವಾದಗಳು.